ತಿಳ್ಕೊಂಡು ಕೂಡಲೇ ಅವರು ಗಪ್ಪ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿದವು, ಸ್ವಚ್ಛಂದವಾಗಿದೆವು. ನಿಮ್ಮ ಮನಿ ಹೊಸ್ತಲ ಸೇವಾ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದೀವು. ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರೂ ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದೂ ಇಲ್ಲ.
ರಮೇಶ್ ಕತ್ತಿ ಭಾಷಣ ಮಾಡಕ್ ಶೂರ್, ಅದೇ ನಾವು ಮೀರ್ಸಾಕ್ ಯಾರಿಗೂ ಹುಕ್ಕೇರಿ ತಾಲೂಕ್ನಾಗ ಸಾಧ್ಯ ಇಲ್ಲ. ರಮೇಶ್ ಕತ್ತಿ ಭಾಷಣ ಮಾಡಕ್ ಶೂರ್, ಅದೇ ನಾವು ಮೀರ್ಸಾಕ್ ಯಾರಿಗೂ ಹುಕ್ಕೇರಿ ತಾಲೂಕ್ನಾಗ ಸಾಧ್ಯ ಇಲ್ಲ. ಮೊನ್ನೆ ಹೇಳಿಲ್ಲ, ಅದ ಇನ್ನೂ ಭಾಳ ಹಿರಿಯರ್ದಾರ. ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ. ಹಾಂ, ನಾವು ಆ್ಯಕ್ಟರ್ಗಳು ಅಷ್ಟೇ ಹೆಜ್ಜೆ.
ಅದ್ ಅದನ್ನೇ ಅದನ್ನೇ ನಾನು ಕೇಳ ಬಯಸ್ತೀನಿ. ತಮ್ಮ ಪ್ರೊಡ್ಯೂಸರ್ ಇಲ್ಲದಾನೆ, ತಮ್ಮ ಡೈರೆಕ್ಟರ್ ಇಲ್ಲದಾನೆ, ಆಕ್ಟರ್ ಒಬ್ಬ ತಿರುಗಾಡ್ರೆ ಕೆಲಸ ಆಗಂಗಿಲ್ಲ.
ಹತ್ತಿಗೆ ಬರಲ್ಲ ಅದು.
ಈಗ ಪ್ರೊಡ್ಯೂಸರು ಡೈರೆಕ್ಟರು ಎಲ್ಲಿ ಹೋದ್ರು?
ಯಾರ?
ಪ್ರೊಡ್ಯೂಸರು ಡೈರೆಕ್ಟರು ಬಂದಿದ್ದು.
ಬರ್ತಾರಲ್ಲ, ಅವರು ಅದಾರ, ಅವರು ಅದಾರ, ಅವ್ರು ಅವ್ರ ಅದರ ಲೆಕ್ಕ ಇಲ್ಲ.
ಈಗ ಈಗ ಎಲ್ಲಿ ಹೋದ್ರಂತ?
ಅವರು ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ, ಅವ್ರ ಜಿಲ್ಲಾ ಡಿ ಸಿ ಬ್ಯಾಂಕ್ ಚುನಾವಣೆ ಮಾಡತ್ತಾರ.
ರಮೇಶ್ ಕತ್ತಿ ಭಾಷಣನ ಯಾರೂ ನಂಬಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ನಾ ಶರಣಾರ್ಥಿ ಹಾಕಿ ರೆಡಿ, ಮೂವ್ ಹಾಕ್ ರೆಡಿ, ಎಲ್ಲ ಸುಮ್ಮನೆ. ಏನ್ ಸಗಣಿ ನೋಡಿಲ್ಲ, ಎಂದು ಎಮ್ಮಿನೂ ನೋಡಿಲ್ಲ. ಸಮಯ ಸಾಧಕ ಇವರು ಏನು ಹೋದಲ್ಲಿಲ್ಲ. ನಂಬಬೇಡ್ರಿ, ನಂಬಿರ ನಮ್ಮನ ನಂಬ್ರಿ, ಇಲ್ಲ ಈಗ ಹೋಗೋರು ಹೋಗ್ರಿ ಅಂತ ಹೇಳ್ತಾರ. ಮತ್ತು ಕೂಡಿ ಹಾಕ್ತಾರ, ಧಮ್ಕಿನೂ ತೋರ್ಸತ್ತಾರ. ಅಂದ್ರ ಇದು ಚುನಾವಣೆ ವೇಳೆಯಲ್ಲಿ ಬೇಕಾಗಿರಲ್ಲ ಹುಂಬ ಭಾಷಣ. ಏನ್ ಮಾತಾಡಬೇಕು ಏನ್ ಮಾತಾಡಬಾರದು ಏನು ಗೊತ್ತನೇ ಇಲ್ಲ. ನಿಮ್ಮ ಮನೆಯಲ್ಲಿ ನಾನು ನಿಮ್ಮ ಮಗನಾಗಿ ದುಡಿತೇನೆ, ನನ್ನ ರೊಟ್ಟಿ ಇರುವವರೆಗೆ ದುಡಿತೇನೆ, ಶಕ್ತಿ ಇರುವವರೆಗೆ ದುಡಿತೇನೆ, ನಿಮ್ಮ ಪರವಾಗಿ ಇರ್ತೇನೆ ಅಂತಾರ. ಮತ್ತು ಬೆಳಗಾವದಲ್ಲಿ ಐದ್ನೂರು ಕೋಟಿಗಿಂತ ಹೆಚ್ಚು ಆಸ್ತಿ ಮಾಡಿದಾರೆ. ಸದಾಶಿವನಗರದಲ್ಲಿ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಏನು ಕಟ್ಟಡ ಸ್ಟಾರ್ಟ್ ಆಗಿತ್ತು, ಅವಾಗ ಇವ್ರ ಮನ್ಯಾಗನ ಅಲ್ಲಿ ಇಟ್ಟಿದ್ರು. ಒಂದ್ ಲಕ್ಷಕ್ಕಿಂತ ಹೆಚ್ಚು ಬಾಡಿಗೆ. ಮತ್ತ ಅದು ಹುಡುಕ್ಯಾಡಕ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು ಡಿಪಾಸಿಟ್ ಹುಡುಕ್ಯಾಡಕ ಒಂದ್ ದಿವಸ ತಗೋತಿತ್ತು, ಅಂತಲ್ಲಿ ಓದಿಟ್ರು ನಮಗೆ ಲಾಭ. ಅಲ್ಲೊಂದು ಇಪ್ಪತ್ತ ಕೋಟಿದ ಮನೆ ಇದೆ. ಡಿ ಸಿ ಬ್ಯಾಂಕ್ದಲ್ಲಿ ನೂರು ಕೋಟಿ ಕಟ್ಸಾಕಿದ್ರು, ಅಲ್ಲಿ ಎಷ್ಟು ಕಮಿಷನ, ಅವರೇ ಚೇರ್ಮನ್ ಇದ್ರಲ್ಲ, ಅವಾಗ ಹೊಡೆದ್ರು. ನಂತರ ಸಿವಿಲ್ ಹಾಸ್ಪಿಟಲ್ ಮುಂದ್ಗಡೆ ಪೆಟ್ರೋಲ್ ಅಂತ ಒಂದು ದೊಡ್ಡ ಶೋರೂಮ್ ಇದೆ, ಅದ್ರಿಗೂ ಬಾಡಿಗೆ ಐದು ಲಕ್ಷ ಮೇಲೆ, ಅದು ಹದಿನೈದು ಇಪ್ಪತ್ತು ಕೋಟಿ. ನಂತರ ಯು ಕೆ ಟ್ವೆಂಟಿ ಸೆವೆನ್ ಅದು ಮೂವತ್ತು ಕೋಟಿ. ಆಸ್ತಿ ಎಲ್ಲಿಂದ ಬಂತು? ಎಲ್ಲ ಶುಗರ್ ಫ್ಯಾಕ್ಟ್ರಿಯಿಂದ ಆರ್ನೂರು ಕೋಟಿ ಏನು ಮೊನ್ನೆ ಆಪಾದನೆ ಮಾಡಿದಾರಲ್ಲ ಯಾರು, P K P S member, ನಂತರ ಡಿ ಸಿ ಸಿ ಬ್ಯಾಂಕ್ ಏನು ನಿರ್ದೇಶಕರಿದ್ದಾರೆ ಅವ್ರ ಬೆಂಬಲಿಗರದ ಅವ್ರು ಆಪಾದನೆ ಮಾಡಿದ್ದಾರೆ. ಇದೆಲ್ಲಿ ಹೋತು? ಸತೀಶ್ ಜಾರಕಿಹೊಳಿ ನಾವು ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಒಟ್ಟು ತನಿಖೆ ಮಾತ್ರ ಆಗ್ತಿತ್ತು ಅದು. ಅವ್ರ ಆಡಳಿತ ಮಂಡಳಿ ಚುನಾವಣೆ ಆದ ನಂತರ ತನಿಖೆ ಮಾಡೇ ಮಾಡ್ತಾರೆ ಅವ್ರು.
ನಂತರ ಅಲ್ಲಿ ಮರಾಠ ಮಂಡಳ ಡೆಂಟಲ್ ಕಾಲೇಜ್ ಎದುರುಗಡೆ ಬಾಕ್ಸೈಡ್ ರೋಡ, ಅಲ್ಲಿ ಹನ್ನೆರಡು ಮಜಲು ಮನೆ, ಅದು ಐವತ್ತು ಕೋಟಿ. ಅಂತ ಇನ್ನೊಂದು ನೂರು ಕೋಟಿ ಇದೆ ಮುಂದೆ. ಮಾಲ್ ಕಟ್ಟಾದ್ರೆ ಮಾಲ್ ಮುಗಿದು ಬಂದಿದೆ ನೈಂಟಿ ಪರ್ಸೆಂಟ್, ಅದು ಎರಡ್ನೂರು ಕೋಟಿ. ಹೇಳಕ್ ಹೋದ್ರೆ ಮತ್ತೆ ಭಾಳ ದೊಡ್ಡ ಕತೆ ಇದೆ. ಸದಾಶಿವನಗರದಲ್ಲಿ ದೊಡ್ಡ ಮನೆ. ಇನ್ನು ಬೆಲ್ಲದ ಬಾಗೇವಾಡಿಯಲ್ಲಿ ಎಷ್ಟಿತ್ತು, ಬೇನಾಮಿ ಎಷ್ಟಿತ್ತು ಗೊತ್ತಿಲ್ಲ. ಆದ್ರೆ ಒಂದು ಡೈಲಾಗ್ ಹೊಡಿತಾರೆ ಅವರು. ಚೆನ್ನಮ್ಮ ಕಾಲದಲ್ಲಿ ಒಂದು ಕತ್ತಿ ಬಂದಿತ್ತು, ಆ ಬಂಗಾರ ಹತ್ಕೊಂಡ್ ಬಂದಿತ್ತು, ನಮ್ಮ ಮನ್ಯಾಗ ಬಂತು, ನಾವು ಹಿಡಿದ್ರು ಆ ಬಂಗಾರ ಮಾರಿ ನಾವು ಶ್ರೀಮಂತರಾದಂತ ಎಲ್ಲ ಕಟ್ಟು ಕತೆ ಅದು. ಕತ್ತಿ ಹಂಗ ಅಡ್ಡ ಹೆಸರು ಬಂತಂತ ತಾವೆಲ್ಲ ಕತ್ತಿ ಕಟ್ಟಿ ಹೇಳೋದು. ಅವಾಗೆಲ್ಲ ಬಂಗಾರ ಕತ್ತಿ ಮೇಲೆ ಕ ಕೊಟ್ಟು ಯಾರು ಕಳ್ಸಿದ್ರು? ಬಂಗಾರ ಇರಲಿಲ್ಲ ಆ ಟೈಮಿಕ, ಏನಿದ್ರು ರಾಜರ ಕಡೆ ಅಷ್ಟೇ ಇರ್ತಿತ್ತು. ಮತ್ತೆ ಕತ್ತಿ ಬಂತ ಹೆಂಗ? ಎಲ್ಲ ಸುಳ್ಳ. ಅದಕ್ಕ ಸಮಯ ಸಾಧಕರು ಇವರೆಲ್ಲ. ಚುನಾವಣೆ ಬಂದಾಗ ಇನ್ನೊಂದು ಮಾತಾಡ್ತಾರೆ, ಚುನಾವಣೆ ಮುಗಿತಲ್ಲ ಮತ್ತೊಂದು ವೇದಿಕೆ ಇಳದ್ರಿಂದ ಮುಗೀತ. ಎಷ್ಟು ಮಂದಿ ಸಹಾಯ ಮಾಡಿದ್ರಪ್ಪ, ಎಷ್ಟು ಮಂದಿಗೆ ನೀವು ಡಿ ಸಿ ಬ್ಯಾಂಕ್ದಲ್ಲಿ ನೌಕರಿ ಹಚ್ಚಿದ್ರಿ, ಎಷ್ಟು ಲಕ್ಷ ತೆಗೆದುಕೊಂಡು ನೌಕರಿ ಹಚ್ಚಿದ್ರಿ, ಏನ್ ಕೇಳಲಿಕ್ಕೆ ಸಾಕಷ್ಟು ವಿಚಾರಗಳಿವೆ. ನಂತರ ವಿಶ್ವನಾಥ್ ಶುಗರ್ಸ ಅದು ಎರಡ್ನೂರು ಕೋಟಿ, ಇಲ್ಲಿಂದ ಲೂಟಿ ಮಾಡೋದು, ಅಲ್ಲಿ ಹೋಗಿ ಹಾಕೋದು. ಮತ್ತು ಭಾಷಣದಾಗ ನಿಮ್ಮ ಮಗನ ನಾನು, ಹೊರಗಿನವ್ರು ಬರ್ತಾರಂತ. ಹೊರಗಿನವ್ರು ಯಾರು ಬರ್ತಾರೆ ಇಲ್ಲಿ? ಹೊರಗಿನವ್ರು ಯಾರು ಇದಾರೆ? ಯಾರು ನಿಮ್ಮ ಮಂದಿನ ನಿಲ್ಸಿದಾರ ಅವರು. ನಿಮ್ ನಿಮ್ಮೊಳ್ಳೆ ಒಳಗೆ ಕುಸ್ತಿ ನಡೆದಿದೆ. ಹೊರಗಿನವ್ರು ಯಾರು ಇರ್ಲಿ, ಹೊರಗಿನವ್ರು ಯಾರೂ ಇಲ್ಲ ಇಲ್ಲ. ಅದಕ್ಕೆ ಅಲ್ಲಿ ಮೆಂಬರ್ ಹೇಳ್ತಾರ ಸತೀಶ್ ಜಾರಕಿಹೊಳಿ ಅವ್ರು ಇಲ್ಲಿ ಅವರು, ಯಾಕಂದ್ರೆ ಯಮಕನಮರಡಿ ಕ್ಷೇತ್ರ ಇಪ್ಪತ್ತೇಳು ವರ್ಷದಿಂದ ಅದ. ಹೊರಗಿನವ್ರು ಯಾರು? ಹೊರಗಿನವ್ರು ಯಾರು ಇಲ್ಲ, ಎಲ್ಲ ಒಳಗಿನವ್ರನ್ನ. ಯಾಕೆ ಅನ್ನೋದಂದ್ರೆ ಮತ್ತೆ ಜಾತಿ ರಾಜಕಾರಣ ತೆಗೆದು ಅವ್ರು ನಮಗಪ್ಪ ನಾವು ಹಿಂಗ ಮತ್ತು ನೋಡ್ರಿ ನಮ್ಮ ಸ್ವಾಭಿಮಾನ ಉಳ್ಸ್ಕೋಬೇಕು, ಈಗ ಸ್ವಾಭಿಮಾನ ನೆನಪು ಬಂತು. ಏನಿದೆ ಏನು ಅವ್ರು ಮಾತಾಡ್ತಾರೆ ತೆಲಿಗೆ ಮತ್ತು ಹೃದಯಕ್ಕೆ ಏನೂ ಇಲ್ಲ, ಕನೆಕ್ಷನ್ ಇಲ್ಲ, ಒಟ್ಟೆ ಕನೆಕ್ಷನ್ ಇಲ್ಲ, ಕನೆಕ್ಷನ್ ಎಲ್ಲ ತಗ್ಬಿಟ್ಟೈತಿ. ಮತ್ತೆ ಎಲೆಕ್ಷನ್ ಹೆಂಗೆ ಬರ್ತೈತಿ ಹಂಗೆ ಕನೆಕ್ಷನ್ ತಪ್ತೈತಿ. ಮತ್ತೆ ಎ ಬಿ ಪಾಟೀಲ್ರು ಅವ್ರು ಯಾಕೆ ಇವ್ರು ಬೆನ್ನ ಹತ್ತಾರ ಗೊತ್ತಿಲ್ಲ. ಯಾಕಂದ್ರೆ ಸಜ್ಜನ ರಾಜಕಾರಣಿ ಎಲ್ಲ ಹೆಸರು ಮಾಡಿದಾರ, ಅವ್ರಿಗೂ ಗೊತ್ತೈತಿ. Sugar factory, Heera sugar factory ಎಲ್ಲ ಚಿಪ್ಪೆ ಸಹಿತ ಮಾರಿ ತಿಂದಾರಂತ, ಎಲ್ಲ ಮಾರಿ ಕೊಡ್ಲಿ ಈಗ ಅವ ಅನ್ನ ಸಬ್ಜೋಲಿ ಅವ್ರ ಕಡೆ ಕೊಟ್ಟಿದ್ದಾರೆ. ಅಂದ್ರೆ ಎ ಬಿ ಪಾಟೀಲ್ರು ಇವ್ರಿಗೆ ಬೆಂಬಲ ಕೊಡಬಾರ್ದಾಗಿತ್ತು. ಮುಂದೆ ಇವ್ರೇ ಹೇಳ್ತಾರೆ ಮತ್ತೆ ಮುಂದೆ ಇದು ಇಲೆಕ್ಷನ್ದಾಗ ಅಷ್ಟೇ ನಾವು ಕೂಡಿದ್ದೇವೆ, ಮುಂದೆ ಅವ್ರು ಕಾಂಗ್ರೆಸ್ ಮಾಡ್ತಾರ, ನಾ ಬಿಜೆಪಿ ಮಾಡ್ತಾನ ಅಂದ್ರೆ ಯಾಕೆ ಹೇಳ್ತಾರೆ ಅಂದ್ರೆ ರಾಹುಲ್ ಜಾರಕಿಹೊಳಿ ಬರಬಾರ್ದಂತ ಆ ಮುಂದಿನ ಪ್ಲಾನ್ ಅದು. ಆ ಮುಂದಿನ ಪ್ಲಾನ್ ಅಂದ್ರೆ ಎ ಪಾಟೀಲ್ ಟಿಕೆಟ್ ಕೊಡಂಗಿಲ್ಲ ಕಾಂಗ್ರೆಸ್ನಿಂದ, ಎಲ್ಲ ಹದಿನೆಂಟು ಪಿ ಬಾರ್ ಮೇಲೆ ಸತೀಶ್ ಜಾರಕಿಹೊಳಿ ಕೈ ಕೊಡಾರದ್ರ, ಇವ್ರ ಕೈ ಎಲ್ಲಿ ಕೊಡ್ತಾರೆ? ಮುಗೀತು, ನಾಲ್ಕು ಸಾಲ ಸುತ್ತಿದ್ರಿ ಬಿಟ್ಟು ಬಿಡ್ರಿ, ಅವ್ರು ಯಾರಿಗೆ ಕೊಡ್ತಾರ ಹಂಗ.
ರಾಯಬಾಗ್ ಟಿಕೆಟ್ ಶಂಭು ಕಲ್ಲೋಳ್ಕರ್ಗಿತ್ತು, ಆದ್ರ ಬಿ ಫಾರ್ಮ್ ಯಾರು ತಂದಿದ್ರು, ಸತೀಶ್ ಜಾರಕಿಹೊಳಿ ತಂದಿದ್ರು, ತಮ್ಗೆ ಯಾರು ಬೇಕಾದ್ರೆ ಕೊಟ್ಟರು. ಹಂಗ ಆಗೋದಿದು ಹದಿನೆಂಟು ಕ್ಷೇತ್ರ ಅವ್ರು ಮುಖ್ಯಮಂತ್ರಿ ಆಗ್ಬೇಕಾಗಿದೆ, ಹದಿನಾಲ್ಕು ಸೀಟ್ ಗೆಲ್ಬೇಕಾಗಿದೆ. ಅದಕ್ಕೆ ಇವರಿಗೆ ಕೊಟ್ರೆ ಇಲ್ಲ, ಕೊಡೋದಿದ್ರೆ ಎಲ್ಲ ಕೊಡ್ರಿ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬಿಡ್ತಾರೆ ಇವ್ರು. ಮತ್ತು ಅನಿವಾರ್ಯತೆ ಹೈಕಮಾಂಡ್ಗೂ ಅನಿವಾರ್ಯತೆ, ನಂತರ ಸಿದ್ದರಾಮಯ್ಯ ಅನಿವಾರ್ಯತೆ. ಮತ್ತು ಮೂವತ್ತ್ಮೂರು percent ladies M L A ಮಾಡೋರ್ದಾರ, ಅವರೆಲ್ಲ ಇವರೇ ತಂದ್ಕೊಂಡಿಸ್ತಾರ. ಒಂದು ವೇಳೆ ಕ್ಷೇತ್ರದ ಏನು ಚೇಂಜ್ ಆಯ್ತಂದ್ರೆ. ಅದಕ್ಕೆ ಅವ್ರು ಹೇಳಿದಾರ ರಾಯಬಾಗದಲ್ಲಿ ಟಾವೆಲ ಮತ್ತು ಕುರ್ಚಿಯಲ್ಲಿ ಟಾವೆಲ್ ಆಗ್ತಾ ಅಂತ. ನಿಪ್ಪಾಣಿಯಲ್ಲಿ ಅವ್ರು ಬಿಟ್ಕೊಟ್ಟಿದ್ದಾರೆ. ಇನ್ನು ಮತ್ತೆ ರಮೇಶ್ ಜಾರಕಿಹೊಳಿ ಬಗ್ಗೆ, ರಮೇಶ ಕತ್ತಿಯವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇವ್ರು ಕೋಟಿ ಕೋಟಿ ಆಸ್ತಿ ಮಾಡಿದಾರ, ಮತ್ತು ನಾ ಏನೂ ಮಾಡಿಲ್ಲ. ನಾ ಎಲ್ಲ ಮೀಟಿಂಗ್ದಲ್ಲಿ ಎಲ್ಲ ಸ್ಪಷ್ಟವಾಗಿ ಹೇಳಿದೇನಂತ. ಯಾವುದು ಹೀರಾ ಶುಗರ್ ಫ್ಯಾಕ್ಟ್ರಿದ ಹಾದಿ ಬೀದಿ ನಾವು ಉತ್ತರ ಕೊಡಂಗಿಲ್ಲ. ಅಲ್ಲಿ ಯಾರಿದ್ರು ನಿಮ್ಮ ಮನುಷ್ಯರಿದ್ರು ಹ್ಞೂ ಅಂದ್ರು, ಚಾ ಬಿಸ್ಕೆಟ್ ತಿಂದ್ರು, ಸಭೆಯಲ್ಲಿ ಎದ್ದು ಹೋದ್ರು. ಯಾರ ಲೆಕ್ಕ ಕೇಳಿದ್ರು, ಲೆಕ್ಕ ಕೇಳಿದ್ರೆ ಅವ್ನು ಬಡ್ದು ಬಿಡ್ತೀರಿ, ಅವ್ರಿಗೂ ಎಲ್ಲ ಗೊತ್ತೈತೆ. ಉಮೇಶ್ ಕತ್ತಿದ್ದಾಗ ಎಟ್ ರೈತನ ಬಡದ್ರು. ರೈಲ್ವೆ ಸ್ಟೇಷನ್ದಲ್ಲಿ ಒಬ್ಬ ಪಾಪ ಇಲ್ಲಿ ಸಿಗರೇಟ್ ಸೇನ್ ಬೇಡ್ರ ಅಂದಕ್ಕೆ ಅವನು ಬಡದ್ರು. ಇನ್ನೊಂದು ಪ್ರಕರಣದಲ್ಲಿ ಏ ಇಲ್ಲಿ ನೋ ಪಾರ್ಕಿಂಗ್ ಐತಿ ಅಂದ್ರು ಅವನು ಬಡದ್ರು. ಬಟ್ ಇದನ್ನ ಮಾಡೋದು ಅನ್ಸೋದು. ಈಗ ಅಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಏನು ಹೋಗ್ಯಾರ, ಅವು ಸ್ವಲ್ಪ ನರಮಾಗೈತಿ, ಅವು ಸ್ವಲ್ಪ ಗರಂ ಆಗಿದಾರ. ಅದಕ್ಕೆ ಎ ಬಿ ಪಾಟೀಲ್ ಕೂಡ ಭಾಳ ವಿಚಾರ ಮಾಡ್ಬೇಕಾಗಿತ್ತು. ಅಂಥವ್ರ ಕೂಡ ನೀವು ಮಿಲಾಪಿ ಮಾಡ್ತೀರ ಅಂತಂದ್ರೆ ಮತ್ತು ಜನನು ಹೇಳೋದು, ಮತ್ತು ನೀವು ಎಷ್ಟು ಸಹಾಯ ಮಾಡಿದ್ರಿ? ಎ ಬಿ ಪಾಟೀಲ್ ಏನೂ ಸಹಾಯ ಮಾಡಿಲ್ಲ. ಅವ್ರು ಬೆಳಗಾವಿಗೆ ಬಂದ್ರೆ ಅವ್ರು ಭೇಟಿ ಆಗ್ಬೇಕಾದ್ರೆ ಒಂದೊಂದು ಟೆಂಪೋಗಟ್ಲೆ ಮಂದಿ ಬರೋದು, ಇವ್ರು ಚಾ ಬಿಸ್ಕೆಟ್ ಕೊಡೋರು, ಅದು ಕೆಲಸ ಆಗುಲಾತಿತ್ತು. ಯಾವ ತಹಸೀಲ್ದಾರ್ಗೋ ಯಾವ ಅಸಿಸ್ಟೆಂಟ್ ಕಮಿಷನರ್ ಫೋನ್ ಮಾಡ್ತಿದ್ರು, ಅದು ಉಲ್ಟಾ ಆಗ್ತಿತ್ತು. ಹಿಂಗೆ ಮುರಿದು ಬಂದ್ ಮಾಡಿ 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 ಈಗ ಕಿಲ್ಲೆನ ಹಾಕಿದಾರೆ. ವಾಸ್ತು ಪ್ರಕಾರ ಮನೆ ಕಟ್ಟಿದ್ದಿದ್ದು ಸದಾಶಿವ ನಗರದಲ್ಲಿ. ನಮ್ಮನೆ ಒಂದು ವಿಡಿಯೋ ಮಾಡಿದ್ದು, ಯಾರ್ಯಾರು ವಾಸ್ತು ಮಾಡಿದಾರ ಅವ್ರೆಲ್ಲರೂ ಸೋತಿದಾರ ಅಂತ ಮಾಡಿದ್ದು. ನಾವೆಲ್ಲ ಸೋತಿದಾರ. ಮತ್ತೆ ಎಸ್ ಬಿ ಘಾಟಿಯವ್ರು ಸೋತಿದಾರ, ಶಾಮರಾವ್ ಘಾಟಿ ಸೋತಿದಾರ. ವಾಸ್ತು ಮಾಡಕ್ ಹೋಗಿ ಇವರು ವಾಸ್ತು ಪ್ರಕಾರ ಮನೆ ಕಟ್ಟಕ್ ಹೋಗಿ ಎಸ್ ಸಿ ಮಾಳಿಗೆ ಅವರು ಸಜ್ಜನ್ ರಾಜಕಾರಣಿ, ಒಳ್ಳೆ ಹೆಸರಿದ್ದವರು, ಅವ್ರು ನಾವು ಹೇಳಿದ್ದು ವಾಸ್ತು ಮಾಡಬೇಡ ಅಂತ. ಅವರು ವಾಸ್ತು ಮಾಡಿ ಅವರು ಸೋತ್ರು. ಈ ಭಟ್ರು ವಾಸ್ತು ಮಾಡಬೇಡ ಅಂತ ಹೇಳಿದ್ದು ನಾವು. ವಾಸ್ತುದಾಗ ಏನಿಲ್ಲ. ಆನಂದ್ ಗುರುಜಿ ವಾಸ್ತು ಹೇಳಕ್ಕೆ ಈಗ ಅವ್ ಅವನ ಗುಂಡು ಹೊಡೆದು ಕೊಂದು ಬಿಟ್ರು. ಅವ್ರಿಗೆ ಗೊತ್ತಾಗಿಲ್ಲ ಇವ್ರು ಹಿಂಗೆ ಬರತ್ತಾರಂತೇಳಿ, ಅವ್ರು ವಾಸ್ತು ಅವ್ರಿಗೆ ತಿಳಿಲಿಲ್ಲ. ಅದಕ್ಕೆ ರಮೇಶ್ ಕತ್ತಿ ಅದಾರ, ಅವ್ರ ವಾಸ್ತು ಅವ್ರಿಗೆ ಗೊತ್ತಾಗೋತು, ಎಲ್ಲಿದೆ ನಾನು ಗೊತ್ತಾಗೋತು. ಹೇಳೋದು ಹೊರಗಿನವ್ರಿಗೆ ಹಾಕ್ಬೇಡ್ರಿ, ನಮ್ಮ ಜಾತಿಯವ್ರು ನೋಡ್ರಿ ಅಂತ. ಅಂದ್ರೆ ಇಲ್ಲಿ ಲಿಂಗಾಯತರು ಇಲೆಕ್ಷನ್ ಬೇಕಾದ್ರು ನೌಕರಿ ಹಚ್ಚುಂತಾಗ ನಾ ಲಿಂಗಾಯತ ಅಂದ್ಕೊಳ್ಳಿ ಹೆಂಗೆ ನಡೆಸ್ಬೇಕು ಬೇಡ, ನಾವು ಡಿ ಸಿ ಬ್ಯಾಂಕ್ ಫ್ಯಾಕ್ಟ್ರಿ ನಡೆಸ್ಬೇಕು ಬೇಡ, ನಮ್ಗೆ ಖರ್ಚು ಇರ್ತಾರಪ್ಪ ಅಂತ ಹೇಳೋದು. ಮತ್ತೆ ಎಂಥ ಖರ್ಚ, ಒಟ್ಟ ಎಲ್ಲಿ ಹೋದಲ್ಲ, ಒಟ್ಟ ಕಮಿಷನ್. ಅವ್ರನ್ನ ಯಾಕೆ ಇಳಿಸಿರಂದ್ರ ಅವರು ಒಂದು ಲೋನ್ ಕೇಳಿದ್ರು.
ಯಾರು? ರಮೇಶ್ ಜಾರಕಿಹೊಳಿ. ಆ ಲೋನ್ ಕೊಡ್ಲಿಲ್ಲ, ಅವ್ರಿಗೆ ಲೋನ್ ಬೇಕಾಗಿತ್ತು, ಅವ್ರು ತಗೊಂಡು ಇದು ಮಾಡಿರು. ಇವತ್ತಿನ ಮುಖ್ಯ ವಿಷಯ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿ ಮಾಡಿದ್ರಿ. ಎ ಬಿ ಪಾಟೀಲ್ ಹತ್ರ ರಮೇಶ್ ಕತ್ತಿ ಅವರು ಡಿ ಸಿ ಸಿ ಬ್ಯಾಂಕ್ದಲ್ಲಿ ಏನ್ ತಿಂದಾರ, ಎಷ್ಟು ತಿಂದಾರ ಅದನ್ನ ನಂತರ ಹೇಳ್ತಾರಂತ. ನಂತರ ಯಾಕೆ ಹೇಳ್ತಾರೆ? ಈಗ ಹೇಳಲ್ಲ ನೋಡೋಣ. ಮತ್ತೆ ಹೀರಾ ಶುಕ್ಕರ ಸಕ್ಕರೆ ಕಾರ್ಖಾನೆ ಅಲ್ಲಿ ಸಾಮಾನು ಖರೀದಿ ಮಾಡಿ ವಿಶ್ವನಾಥ್ ಶುಗರ್ಗೆ ಹಾಕಿದ್ದ ಅದನ್ನ ಹೇಳಲ್ಲ, ಅದು ಹೇಳಂಗಿಲ್ಲ. ಬಸಗೌಡ್ರ ಕೈಯಾಗ ಏನು ಕಸ್ಕೊಂಡ್ರಲ್ಲ, ಮೂವತ್ತು ವರ್ಷ ಹೇಳಿದಾರೆ, ಅಲ್ಲಿ ಚಿಪ್ಪಿ ಸಕಟ್ ಮಾರಿದಾರೆ. ಅದಕ್ಕಿಂತ ಮೊದಲು ಚಂದ ನಡೆದಿತ್ತು. ಅದಕ್ಕೆ ಈಗೇನ್ ಮಾಡೋದ್ರ, ಆ ಚುನಾವಣೆಯಲ್ಲಿ ಅಪ್ಪನಗೌಡರ ಪ್ಯಾನಲ್ ಅಂತ ಹೆಸರಿಡೋರ್ದಾರ. ನಾವ್ ಹೇಳ್ತೇವೆ ಬಸಗೌಡರ ಹೆಸರು ಅಲ್ಲಿ ಇಡ್ರಿ, ನಂತರ ಏನು ವಿದ್ಯುತ್ ಸಹಕಾರಿ ಇದೆಯಲ್ಲ ಅಲ್ಲಿ ಅಪ್ಪನಗೌಡರ ಹೆಸರು ಇಡ್ರಿ, ಅದು ಬರೋಬ್ಬರ ನರ್ಮ ಆಗ್ತಾರ. ಇದು ಮಾಸ್ಟರ್ ಮೈಂಡ್ ಅವರಿಗೆ ಯಾಕೆ ಗೊತ್ತಾಗೋದು ಗೊತ್ತಾಗ್ತಾ ಇಲ್ಲ. ಅಲ್ಲೇ ಹೋದ್ರೆ ಅಲ್ಲೇ ಅವ್ರ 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 ಕಣ್ಣಾಗ ಅವ್ರ ಬಟ್ಟೆ ಚುಚ್ಚೋದು, ನೀವ್ ಯಾಕೆ ಚುಚ್ಚಕ್ ಹೋಗ್ತೀರಿ? ನಂತರ ಜಗಳಪಗಳ ಏನು ಬೇಡ, ಅವ್ರವ್ರ ಓಟ್ ಹಾಕಲಿ ಬಿಡ್ಲಿ. ಇಲ್ಲ ಇಲ್ಲ, ಇವರು ಬಿಡ್ತಾ ಇಲ್ಲ, ಅವರು ಬಿಡ್ತಾ ಇಲ್ಲ. ಕೋಟಿ ಕೋಟಿ ಆಸ್ತಿ ಮಾಡೋರು ಹೆಂಗ್ ಭಾಷಣ ಮಾಡ್ತಾರೆ? ನಿಮ್ಮ ಮನೆಯ ಮಗನಾಗ್ತೇನೆ, ನಿಮ್ಮ ಮನೆಯ ಸೇವಕನಾಗ್ತೇನೆ, ನಿಮ್ದು ಯಾವ್ದೋ ಅಡಚಣೆ ನಾ ಬರ್ತೇನಂತ. ಅದಕ್ಕೆ ಸಜ್ಜೆ ಜಾರಕಿಹೊಳಿ ನೀವು ಹೇಳೋದನ ಹನ್ನೆರಡು ಗಂಟೆಗೆ ಬಂದು ಕೊಂಡೋದನ ಒಂದು ಗಂಟೆಗೆ, ಇನ್ನು ಹೇಳೋರು ಯಾವಾಗ, ಮಾಡೋರು ಯಾವಾಗ? ಅದನ್ನ ಹೇಳಿದ್ರು ಅವರು. ಕರೆಕ್ಟೇನೇ ಇದೆ ಅದು. ಈಗೇನೋ ಹೇಳ್ತಿರ್ಬೇಕು, ಜಿಮ್ ಮಾಡ್ತಿರ್ಬೇಕು, ಹಣ್ಣು ತಿಂದ ಮಂದಿ ಸೇವಾ ಮಾಡ್ತಿರ್ಬೇಕು. ಈಗ ಯಾಕೆ ಎಲೆಕ್ಷನ್ ಬಂದಿದ್ದಲ್ಲ, ಮೂರ್ ಮೂರು ಬಂದವ ಮತ್ತು ಒಂದಲ್ಲ. ಹೀರಾ ಸಕ್ಕರೆ ಕಾರ್ಖಾನೆ ಕಸ್ಕೋತಾರ, ಹಂಡ್ರೆಡ್ ಪರ್ಸೆಂಟ್ ಕಸ್ಕೋತಾರ. ಯಾಕೆ ಇವ್ರ ಕಡೆ ಇಲ್ಲ ಇಲ್ಲ, ಅಲ್ಲಿ ಉತ್ತರನೇ ಇಲ್ಲ. ಆ ಕಾಲದಾಗ ಪ್ರಚಾರದ ಮತ್ತು ದೊಡ್ಡ ಪ್ರಮಾಣ ಆಗೋದೈತಿ. ಐದ್ನೂರು ಕೋಟಿ ನಾವು ವಸೂಲು ಮಾಡತ್ತೀವಂತ ಇವ್ರು ಹೇಳ ಹೇಳ್ತಾರ. ಮತ್ತು ವಿದ್ಯುತ್ ಸಹಕಾರಿ ಎ ಬಿ ಪಾಟೀಲ್ ಏನ್ ಹೇಳ್ತಾರ, ನಮ್ಮ ಕಡೆ ತೊಂಬತ್ತರಾಗ ಅರವತ್ತರ ಮ್ಯಾಲೆ ಅದಾವ ಅಂತ ಹೇಳಿದಾರ. ಈಗ ಅದಾವು, ಮುಂದೆ ಇಪ್ಪತ್ತೆಂಟು ರಾತ್ರಿ ಅಥವಾ ಇಪ್ಪತ್ತಾರು ರಾತ್ರಿ ಅಥವಾ ಇಪ್ಪತ್ತೈದು ರಾತ್ರಿ ನಿಮ್ ಕಡೆ ಉಳಿಯಂಗಿಲ್ಲ ಅವರು. ಇನ್ನೊಂದೇನು ಇಂಟ್ರೆಸ್ಟ್ ಐತೆ ಅಂದ್ರೆ, ಅಲ್ಲಿ ಡಿ ಸಿ ಸಿ ಬ್ಯಾಂಕ್ದ ಏನು ನಿರ್ದೇಶಕ ಅದಾನ ರಾಜೇಂದ್ರ ಪಾಟೀಲ್ ಅವ್ರು, ಅವ್ರು ಏನು ಹೇಳಿದಾರ ಅಂತಂದ್ರೆ ಐವತ್ತರ ಮ್ಯಾಲೆ ದಾಟ್ರೆ ಎಲೆಕ್ಷನ್ ಮಾಡೋದು, ಇಲ್ಲಾಂದ್ರೆ ಬಿಟ್ಟು ಬಿಡೋದು ಅಂತ. ಅದೊಂದು ಸುದ್ದಿ ಅದು. ಅಂದ್ರೆ ಇವ್ರ ಕೆಪಾಸಿಟಿ ನೋಡೋರು. ಯಾಕಂದ್ರೆ ಅಲ್ಲಿ ಸದ್ಯ ಯಾರ್ಕೊಂಡು ರೊಕ್ಕ ಹಾಕ್ಬೇಕಾಗಿತಿ, ಬಾಲಚಂದ್ರ ರೊಕ್ಕ ಹಾಕ್ಬೇಕಾಗಿತಿ, ಅಥವಾ ಅನಂತ ಸಾಬ್ ಜೊಲ್ಲೆ ಅವ್ರು ರೊಕ್ಕ ಹಾಕ್ಬೇಕಾಗಿತಿ. ಯಾಕಂದ್ರೆ ಅನಂತ ಸಾಬ್ ಜೊಲ್ಲೆ ಅವ್ರನ್ನ ಚೇರ್ಮನ್ ಮಾಡೋರ್ದಾರ. ಮತ್ತು ಕುಲಗಡೆ ಅವ್ರನ್ನ ಉಪ ಚೇರ್ಮನ್ ಏನು ಮಾಡಂಗಿಲ್ಲ, ಬೇರೆಯವ್ರನ್ನ ಯಾರು ಮತ್ತೆ ಹಾ ಢವಳೇಶ್ವರ ಯಾರು ಇರ್ತಾರಲ್ಲ ಅವ್ರು, ಅವ್ರು ಕಾಸು ಬೆಂಬಲ ಅವ್ರು ಮಾಡ್ತಾರ. ಇಲ್ಲಿ ಏನೈತಿ, ರಮೇಶ್ ಕತ್ತಿ ಏನು ಭಾಷಣ ಮಾಡ್ತಾರ, ಇದ್ರಾಗ ಏನೂ ದಮ್ಮಿಲ್ಲ, ಏನೇನು ಇಲ್ಲ, ಹುರುಳ ಇಲ್ಲ. ಇದಕ್ಕೆ ಸಮಯ ಸಾಧಕ ಅಂತ ಅಂತಾರ. ಇನ್ನೂ ಅಷ್ಟೇ ಸಾಕಷ್ಟಿದೆ, ಪ್ಲಾಟ್ಗಳು ಎಷ್ಟು ಏನೂ ಗೊತ್ತಿಲ್ಲ. ಇದೆಲ್ಲ ನೋಡ್ಕೊಂಡ್ರೆ ಒಂದು ಸಾವಿರ ಕೋಟಿ ಆಗ್ತೈತ್ರಪ್ಪ. ಎಲ್ಲಿಂದ ಬಂತದ? ಅದಲ್ಲಿ ಅಲ್ಲಿ ಲೂಟಿ ಮಾಡಿದ್ರು, ಇಲ್ಲಿ ತಂದು ಹಾಕಿದ್ರು, ಅದ ನಡೆದಿದೆ. ಮತ್ತೆ ಮತ್ತೇನು ನಡೆದಿದೆ?
ಲೆಕ್ಕ ಲೆಕ್ಕ ನಾ ಕೊಡ್ತೇನಂತ, ಡಿ ಸಿ ಬ್ಯಾಂಕು ಲೆಕ್ಕ ಆಮೇಲೆ ಕೊಡ್ತಾರಂತ. ಯಾವುದು ಎ ಬಿ ಪಾಟೀಲ್ ಹೇಳ್ತಾರ, ಡಿ ಸಿ ಬ್ಯಾಂಕ್ದಾಗ ಏನು ನಡೆದಿದೆ ಆಮೇಲೆ ಕೊಡ್ತಾರಂತ, ಎಷ್ಟು ತಕ್ಕೊಂಡ್ರು ಎಷ್ಟು ತಕ್ಕೊಂಡ್ರು ಏನು ಮಾಡ್ರಂತ. ಆಮೇಲೆ ಯಾರು ತಕ್ಕೊಂಡ್ರು ಬೇಕಲ್ಲ, ಅವು ಅಧಿಕೃತವಾಗಿ ತಕ್ಕೊಂಡಾರ, ಸಹಿ ಎಲ್ಲ ಅವ್ರದ್ದೇ ಐತಿ. ಎಂಬತ್ತು ಕೋಟಿ ನಾವು ಇದನ್ನ ತುಂಬ್ತೇವೆ ಅಂತಾರ, ಇಂಟ್ರೆಸ್ಟ್ ತುಂಬ್ತೇವೆ ಅಂತಾರ. ನಾವು ಯಾರ ಪರವಾಗಿಲ್ಲ, ಯಾರ ವಿರುದ್ಧ ಅಲ್ಲ, ನಾವು ಇದ್ದ ವಿಷಯ ಇದ್ದಂಗೆ ಹೇಳೋರು, ಅವ್ರದೊಮ್ಮೆ ಹೇಳೋರು, ನಿಮ್ದೊಮ್ಮೆ ಹೇಳೋರು, ಮತ್ತು ಜನರು ಏನ ಬಯಸ್ತಾರೋ ಅದನ್ನು ಹೇಳೋರು. ನೀವಂತಾರೆ ಉಲ್ಟಾ ಹೊಡಿತೈತೆ, ಉಲ್ಟಾ ಎಲ್ಲ ಏನಿಲ್ಲ, ಎಲ್ಲ ಸೀದಾನ ಹೇಳತ್ತೇವೆ. ಯಾವ್ದು ಸುಳ್ಳು ಐತೆ ನಾವು ಹೇಳಿದಲ್ಲಿ? ಯಾವುದು ಸುಳ್ಳು ಇಲ್ಲ. ಅದು ಮಾಲ್ ನೋಡ್ಬೇಕು, ಹಂಡ್ರೆಡ್ ಒಂದು ನೂರು ಕೋಟಿದ ಮಾಲ್ ನೀವು ನೋಡೇ ಇಲ್ಲ. ನೈಂಟಿ ಪರ್ಸೆಂಟ್ ಮುಗಿದು ಬಂದೆ ಬಾಕ್ಸೈಡ್ ರೋಡಲ್ಲಿ, ಅದು ಗೊತ್ತೇ ಇಲ್ಲ. ಅದು ಶಾಸಕರ ಹೆಸರ ಮೇಲೆ ಐತಿ, ಅವ್ರ ತಂದೆ ಹೆಸರ ಮೇಲೆ ಐತಿ. ಆದ್ರೆ ಕತ್ತಿ ಅವ್ರದ್ದು ಆಸ್ತಿನಲ್ಲ ಇದು. ನಾ ಹೇಳತ್ತೆ ಟೋಟಲಿ ಎಲ್ಲಾರು ಕೂಡ ಸೇರ್ಸೇನ. ಅದಕ್ಕೆ ಭಾಷಣ ಏನೈತ್ಲ ಅದು ಬರೇ ಭಾಷಣ ಆಗತೈತಿ. ಅದಕ್ಕೆ ಸಿದ್ಧ ಜಾರಕಿಹೊಳಿ ಹತ್ರ ಭಾಷಣ ಮಾಡಕ್ ಭಾಳ ಶೂರ ರಮೇಶ್ ಕತ್ತಿ ಅವರು. ಮತ್ತು ಇವ್ರಿಗೆ ಭಾಷಣ ಬರಂಗಿಲ್ಲ, ಅವರು ಕರೆಕ್ಟ್ ಭಾಷಣ ಮಾಡ್ತಾರೆ, ಆ ರೇಷನ್ ಕೊಡೋದು ಮರ್ತು ಬಿಟ್ಟಿದ್ದಾರೆ. ಇವ್ರು ಸತೀಶ್ ಜಾರಕಿಹೊಳಿ ಅಷ್ಟು ಕರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದಾರೆ ಒಮ್ಮೆ, ಭಾಳ ಕರೆಕ್ಟ್ ಪಾಯಿಂಟ್ ಮಾಡಿದ್ದಾರೆ. ಅದರ ಏರು ಇಳಿತಾ ಭಾಷಣ ಮಾಡೋದು ಹೆಂಗ, ಇವ್ರಿಗೆ ಒಂದು ಸ್ವಲ್ಪ ಕಲೆ ಇಲ್ಲ. ಇವ್ರು ಸೀದಾ ಹೇಳಿ ಸೀದಾ ಬಂದ್ಬಿಡ್ತಾರೆ, ಹಿಂಗೈತೆ ಹಿಂಗೈತೆ ಹಿಂಗೈತೆ, ನೀವು ನೋಡ್ರಿ ಏನು ಮಾಡ್ತೀರಿ ಅಂತ ಕೇಳ್ತಾರೆ. ಮತ್ತೆ ಎಷ್ಟು ಮಂದಿ ಸಹಾಯ ಮಾಡಿದ್ರು, ಎಷ್ಟು ಮಂದಿ ನೌಕರಿ ಹಚ್ಚಿದ್ರು, ಎಲ್ಲೆಲ್ಲಿ ನೌಕರಿ ಹಚ್ಚಿದ್ರು. ಮತ್ತು ವಿದ್ಯುತ್ ಸಹಕಾರಿ ಮೂವತ್ತ ವರ್ಷ ಇತ್ಲ, ಅಲ್ಲಿ ಟಿ ಸಿ ಕುಣ್ಸಕ್ಕಾಗಲಿಲ್ಲ. ಇವರು ಹೊಸ ನಿರ್ದೇಶಕರು ಬಂದ ಎಂಟು ತಿಂಗಳ ತೊಂಬತ್ತು ಟಿ ಸಿ ಕುಣಿಸಿದಾರ. ಟಾರ್ಗೆಟ್ ಎಷ್ಟಿತ್ತು ಅವ್ರದ್ದು? ನೂರು ಟಾರ್ಗೆಟ್, ಇನ್ನೊಂದು ಹತ್ತು ಟಿ ಸಿ ಮುಗಿತ ಕುಣಿಸ ಮುಗೀತಲ್ಲೇ. ಮತ್ತು ಐದುನೂರ ಎಂಬತ್ತ ಒಂಬತ್ತು ಮನೆಗೆ ಅದು ಪೈಲಟ್ ಯೋಜನೆಯಲ್ಲಿ ಅಲ್ಲಿ ಹಾಕಿದಾರ ಮೂರು ಕೋಟಿ ಎಪ್ಪತ್ತೈದು ಸಾವಿರ. ಎಲ್ಲಿಂದ ಬಂತ ಸದ್ಯ ಜಾರಕಿಹೊಳಿ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ, ರಾಜಕಾರಣ ಬೇಡ, ಜನ ತಾನೇ ಊಟ ಹಾಕ್ತಾರೆ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ನಾವು ಶಂಕರಾಂತ ಕಡೆ ಹೋಗ್ತಿದ್ದು, ಯಾಕ ಅಧಿಕಾರ ಅಲ್ಲಿ ಇತ್ತು, ಅಧಿಕಾರ ಇಲ್ಲದೆ ಜನ ಹೋಗ್ತಿತ್ತು. ಅದಕ್ಕೆ ಮೊದಲು ವೇಲ್ ಪಟ್ಲ ಮನೆಗೆ ಹೋಗ್ತಿದ್ದು, ಅಧಿಕಾರ ಇತ್ತು ಹೋಯ್ತು. ನಂತರ ಉಮೇಶ್ ಕತ್ತಿ ಅವ್ರಿದ್ರು, ಬೆಲ್ಲದ ಬಾಗೇವಾಡಿಗೆ ಹೋಗ್ತಿದ್ದು. ಈಗ ನಮ್ಮ ಕಡೆ ಬರ್ತಾರೆ, ಯಾಕೆ ಅಧಿಕಾರ ಐತಿ, ಅಧಿಕಾರದಲ್ಲಿ ಜನ ಹೋಗ್ತೈತಿ. ಇದು ಸರಳ ಐತಿದು, ಕರೆಕ್ಟ್ ಐತಿದು. ಈಗ ಅಲ್ಲಿ ಏನೈತಿ, ಊರು ಊರಲ್ಲಿ ಬೆಂಕಿ, ಹೊರಗಿನವರು ಒಳಗಿನವರು ಏನೂ ಇಲ್ಲ. ಅದಕ್ಕೆಲ್ಲ ಉತ್ತರ ಕೊಡತ್ತಾರ ಅವ್ರು. ಪಿ ಕೆ ಪಿ ಎಸ್ ಸದಸ್ಯರು ಕೊಡತ್ತಾರ. ನಂತರ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಏನು ಬೆಂಬಲಿಗರು ಏನಿದಾರಲ್ಲ, ರಾಜೇಂದ್ರ ಪಾಟೀಲ್ ಅವರು ಹಿಂದೆ ಓಡಾಡತ್ತಾರಲ್ಲ, ಅವರು ಕೊಡತ್ತಾರ. ಮತ್ತು ಡಿ ಸಿ ಸಿ ಬ್ಯಾಂಕ್ ಯಾವುದು ಶುಗರ್ ಶುಗರ್ ಫ್ಯಾಕ್ಟ್ರಿ ನಿರ್ದೇಶಕರು ಅವರು ಉತ್ತರ ಕೊಡತ್ತಾರ. ಇಲ್ಲಿ ಉತ್ತರ ಕೊಡೋ ಇಬ್ಬರ, ಎ ಬಿ ಪಾಟೀಲ್ ಕೊಡ್ಬೇಕು, ಇಲ್ಲಾಂದ್ರೆ ರಮೇಶ್ ಕತ್ತಿ ಕೊಡ್ಬೇಕು. ಇವ್ರು ನಂಬಕ್ತಾ ಇರಲ್ಲ, ಎ ಬಿ ಪಾಟೀಲ್ ಅನ್ಕ ಯಾರು ನಂಬಕತ್ತೆ ಇರಲ್ಲ. ಯಾಕೆ ಹೇಳೋರು ಹೋಗಾರು, ಇವ್ರು ಸಿಗಂಗನೇ ಇಲ್ಲಲ್ಲ ಅಲ್ಲಿ.
ಸಿಕ್ಕ್ರ ಅಲ್ಲಿ ಎಸ್ ಡಿ ಎಮ್ ಸಿ ಅದು ಕಾಲೇಜಾಗ ಸಿಗ್ತಾರ. ಅಲ್ಲಿ ಹತ್ತು ಹದಿನೈದು ಮಂದಿ ಇವರು ರೌಂಡ್ ಹೊಡೆದಿರ್ತಾರ. ಮೂ ಹತ್ತೊಂಬತ್ತನೇದ ಅವ್ನು ಬಿಡೋನ ಕೊಡಂಗಿಲ್ಲ. ಎಲ್ಲ ಗೌಡ್ರನ್ನ ಕುಡ್ಸ್ಕೊಂಡ್ ಕೂತಿರ್ತಾರ. ಗೌಡ್ರಿಗೆ ಹಂಗ ಗೌಡ್ರು ಬಿಟ್ರೆ ಇವ್ರು ರಾಜಕಾರಣ ಬರಂಗಿಲ್ಲ. ಹಿಂಗಾಗಿ ನಾಲ್ಕು ಸಲ ಇವ್ರು ಸೋತ್ರು, ಈ ಪಟ್ರು ಗೌಡ್ರ ಬೆನ್ನ ಚುಚ್ಚಿದಾರ, ಅವ್ರಿಗೆ ಗೊತ್ತಾಗತ್ತು. ಯಾಕಂದ್ರೆ ತಿಂದ್ರ ಗೌಡ್ರ ತಿನ್ಲ ಅಂತ ಇವ್ರು ಲೆಕ್ಕ. ಗೆಲ್ಲುವಂತ ಸೀಟ್ ಹೋದ್ಸಲ ಎಮ್ ಎಲ್ ಎ ಅಲ್ಲಿ ಸೋತು ಬಿಟ್ರು. ಸಣ್ಣ ಹುಡುಗ, ಅವ್ರಿಗೇನು ಗೊತ್ತಿತ್ತು ರಾಜಕಾರಣ? ಬರೋಬ್ಬರ ಆಟ ಆಡ್ಬೇಕಾಯ್ತು. ಆದ್ರೆ ಇಲ್ಲ, ಆ ಇಪ್ಪತ್ತೈದು ವರ್ಷದಿಂದ ಏನು ಹಿಂದಿದಾರಲ್ಲ ಅವನು ಹಿಡ್ಕೊಂಡು ಮತ್ತೆ ಇಲೆಕ್ಷನ್ ಮಾಡೋದು. ಯಾಕಂದ್ರೆ ಶಕ್ತಿ ಐತಿ, ನೆಟ್ವರ್ಕ್ ಐತಿ ಅಂತ. ನೆಟ್ವರ್ಕ್ ಇರಲಿಲ್ಲ. ಸೋಷಿಯಲ್ ಮೀಡಿಯಾದವ್ರು ಒಂದು ಹದಿನೈದು ಇಪ್ಪತ್ತು ಮಂದಿ ಬಂದು ಕೂತ್ರು. ನೀವೇನು ಹೇಳ್ರಿ ಅಂತಂದ್ರೆ, ಏ ನಾವು ಈಗ ಹೇಳಂಗಿಲ್ಲ, ಆಮೇಲೆ ಹೇಳ್ತಾನಂತ. ಇಲೆಕ್ಷನ್ ಏನೋ ನಾಲ್ಕೈದು ದಿವಸ ಐತಿ, ಮತ್ತೆ ಏನೇನೋ ಹೇಳ್ರು, ಅವ್ರ ವಿರುದ್ಧನ ಮಾತಾಡ್ರಿ ಇವ್ರ ಪ್ರಶ್ನೆಗೆ. ಅವ್ರು ವೈರಲ್ ಮಾಡಿಬಿಟ್ರು. ಮತ್ತೆ ಠೋಟ್ ಕಡಿಮೆ ಆದಕ್ರೆ ಹೆಚ್ಚಾಗ್ಲಿಲ್ಲ. ಅದು ಸೋಷಿಯಲ್ ಮೀಡಿಯಾ ಮುಂದೆ ಕೂತ ಎ ಬಿ ಪಾಟೀಲ್ರಿಗೆ ಏನು ಮಾತಾಡೋದು ಅದು ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾ ಎಷ್ಟು ಜನ ನೋಡ್ತೈತಿ, ಏ ಬಿಡ್ರು ಅವ್ರು ಎಷ್ಟು ಮಂದಿ ನೋಡ್ತಾರೆ. ಒಬ್ಬೊಬ್ಬ ಯೂಟ್ಯೂಬ್ ಚಾನಲ್ ಒಂದು ನೂರು ಮಂದಿ ನೋಡಿತಂದ್ರೆ, ಕ್ಷೇತ್ರದಾಗ ಒಂದು ಐದ್ನೂರು ಮಂದಿ ನೋಡಿತಂದ್ರೆ ಅವರು ಸಾವಿರ ಮಂದಿ ಹೇಳ್ತಾರೆ, ಎರಡು ಸಾವಿರ ಮಂದಿ ಹೇಳ್ತಾರೆ. ಎರಡು ಇದ್ದದ್ದು ನಾಲ್ಕು ಆಗ್ತೈತಿ, ನಾಲ್ಕಿದ್ದು ಎಂಟು ಸಾವಿರ ಹೋಗ್ತೈತಿ ಒಂದು ದಿವ್ಸದ್ದು. ಹಂಗೆ ಮಾಡ್ಕೋತ ಕೂತ್ಬಿಟ್ರು ಅವ್ರು. ಅವಾಗ ಲಾಟ್ಗೆ ಅವರು ಪಾಕೆಟ್ದಾಗ ಎರಡೆರಡು ಸಾವಿರ ಕೊಡ್ತಾರ ಅವ್ರು. ಎಲ್ಲ ಎಲ್ಲ ಮುಗಿದ ನಂತರ ಈ ಪಟ್ಲಿ ಹೆಚ್ಚು ವೀಕ್ಷಕರು ಮಾಡಿದವು ಎರಡ, ಮತ್ತು ಯಾವ ನಂದು ಯೂಟ್ಯೂಬ್ ಚಾನಲ್ ಐತೆ ಮುಂದೆ ಲೋಗೋ ಹಿಡಿತಾರಲ್ಲ ಅವು ಒಂದು ಎರಡ. ಅದು ಯಾರಿಗೆ ಎಟ್ಕೊಡೋದು ಗೊತ್ತೇ ಇಲ್ಲ. ನಾವು ಯಾರು ಹಿಡಿದ್ರೆ ವೈರಲ್ ಮಾಡಬೇಕು, ಮತ್ತು ಇವರೆಲ್ಲ ಸುಳ್ಳು ಅಂತೇಳಿ ಹೇಳಬೇಕು. ಅದು ಮಾಡಲಿಲ್ಲ. ಮತ್ತು ಅವಾಗ ಹೇಳಿದ್ರಲ್ಲ, ಮತ್ತು ಹೀರಾ ಸಕ್ಕರೆ ಕಾರ್ಖಾನೆ ಎಷ್ಟು ಲಾಸ್ ಮಾಡಿದಾರೆ ನಾ ಹೇಳ್ತೇನೆ ಅಂತ ಹೇಳಿಬಿಟ್ರಲ್ಲ. ಮತ್ತು ಈಗ ಹೀರಾ ಸಕ್ಕರೆ ಕಾರ್ಖಾನೆ ಬೆಂಬಲಕ್ಕೆ ನಿಲ್ತಿದಾರಲ್ಲ, ಮತ್ತು ಇವ್ರನ್ನ ಹೆಂಗೆ ನಂಬೋದು? ಅದು ಪ್ರಶ್ನೆ ಐತಲ್ಲ. ಅದಕ್ಕೆ ಈ ಇಬ್ಬರು ನಾಯಕರು ಯಾರು ನಂಬಕ್ ಹೋಗ್ಬೇಡ್ರಿ ಅನ್ನೋದ ಅಲ್ಲಿ ಜನ ಏನ್ ಮಾತಾಡ್ತೈತೆ ಅದು, ನಾವಲ್ಲ. ನಾವು ಅಲ್ಲಿ ಜನ ಏನ ನಾವು ಹಳ್ಳಿ ಹಳ್ಳಿ ಅಡ್ಡಾಡ್ತೇವೆ, ಎಲ್ಲ ಹಳ್ಳಿ ಮುಗಿಸಿದೇವೆ ನಾವು ಕಂಪ್ಲೀಟ್. ಒಂದು ಎರಡು ಕಾರ್ ಎಲ್ಲ ಮುಗಿಸಿನ ಇಲ್ಲಿ ಬಂದು ಕೂತೇವು ಹೇಳಕ್. ನಿಮ್ಗೆ ಹೇಳ್ಬೇಕಲ್ಲ, ಅಪ್ಡೇಟ್ ಕೊಡ್ಬೇಕಲ್ಲ ದಿವ್ಸದ ದಿವ್ಸದ. ಅದಕ್ಕೆ ಅಲ್ಲಿ ಏನು ನಡೆದೈತಿ, ಯಾರು ಕಿಡ್ನಾಪ್ ಮಾಡತ್ತಾರ, ಯಾರು ಕಿಡ್ನಾಪ್ ಮಾಡತ್ತೆ, ಯಾರು ಮೊದಲು ಮಾಡತ್ತಾರ, ಯಾರು ನಂತರ ಮಾಡತ್ತಾರ ಎಲ್ಲ ಗೊತ್ತೈತಿ. ಮತ್ತೆ ನಾಳೆ ಒಂದು ವಿಡಿಯೋದಲ್ಲಿ ಮತ್ತೆ ಬರ್ತೇವೆ. ಅಂದ್ರೆ ಹೆಂಗೆ ರಾಜಕಾರಣ ಅಲ್ಲಿ ಟರ್ನ್ ಓವರ್ ಆಗತೈತಿ. ಮತ್ತು ನಿರ್ದೇಶಕರು ಅನಾಸಾಬ್ ಜೋಲೆ ಕಡೆ ಹೋದ್ರು, ರೊಕ್ಕ ತೊಗೊಂಡು ಹೋಗಿದಾರಂತ ಎಬ್ಸಿರು, ಒಂದು ಪೈಸಾನೂ ಕೊಟ್ಟಿಲ್ಲ ಅವ್ರಿಗೆ. ಅವ್ರ ನಿರ್ದೇಶಕರು ಪಾಪ ಅವರು ಸಕ್ಕರೆ ಫ್ಯಾಕ್ಟ್ರಿ ನಡೆಸ್ಬೇಕಾಗೈತೆ ಅದು. ಇವ್ರ ಕಡೆ ಹೋದ್ರು ಈ ಪಟ್ಲ ಕಡೆ, ಇವರು ದೀಡ್ನೂರು ಕೋಟಿ ಕೊಡ್ತೇವೆ ಎಲ್ಲ ಮಾಡ್ತೇವೆ ಅಂತಂದ್ರು. ನಾಲ್ಕು ದಿವ್ಸ ನೋಡ್ರು, ಗೊತ್ತಾತ ಅವ್ರಿಗೆ ದೀಡ್ನೂರು ಕೋಟಿ ಏನ ಆಗಂಗಿಲ್ಲ, ಮೂರ್ನೂರು ಕೋಟಿ ಬೇಕಾಗ್ತೈತೆ. ಮತ್ತೆ ಅನಸಾಬ್ ಜೋಲೆ ಕಡೆ ಕ ಹೋಗಿ ತಪ್ಪಾಯ್ತ್ರಿ, ಮತ್ತೆ ನಾವು ಕಾರ್ಖಾನೆ ಉಳ್ಸೋದೈತಿ, ನೀವು ಹಾಕ್ರಿ ಅಂದ್ರೆ ಅವ್ರು ಹಾಕಿರು. ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರೆ ಹಾಕ್ರಿ ಅಂತಂದ್ರು. ಅವ್ರದ್ದು ಬಿಸ್ನೆಸ್ ಆಯ್ತು, ಇವ್ರದ್ದು ಹೆಸರು ಉಳಿತು.
ಯಾಕಂದ್ರೆ ಎಲ್ಲ ಮಾಡಿದ್ದೇವೆ ಸಾರ್ಸಾಕಿ ಇವ್ರು ಕುಂತಾರಲ್ಲ, ಅದು ಇಪ್ಪತ್ತಾರು ವರ್ಷ ಅವ್ರು ತಿಂದು ಮುಗಿಸಿ ಎಲ್ಲ ಹೋಗಿದ್ದಾರೆ. ಈಗ ಮತ್ತೆ ಸಕ್ಕರೆ ಫ್ಯಾಕ್ಟ್ರಿ ತಪ್ಪು ಇದನ್ನು ಸ್ಟ್ಯಾಂಡ್ ಮಾಡಬೇಕು, ಹತ್ತು ಸಾವಿರ ಕೃಷಿ ಮಾಡಬೇಕು, ಅದೆಲ್ಲ ಮಾಡಿದ ಲಪಡ ಯಾರು? ರಮೇಶ್ ಕತ್ತಿ ಮಾಡಿದನ ಲಪಡ ಅದು. ಅವರೇ ಚೇರ್ಮನ್ ಇದ್ರಲ್ಲ, ನಂತರ ತಮ್ಮ ಹೆಬ್ಬಟ್ಟನ್ ಕುಣಿಸಿರು, ಮತ್ತೆ ಡಬಲ್ ಹೆಬ್ಬಟ್ಟನ್ ತಂದು ಕುಣಿಸಿರು. ಬರೀ ಹೆಬ್ಬಟ್ಟ ಬೇಕು ಇವ್ರೆ. ಅದು ಎಷ್ಟು ವರ್ಷ ಇವರಿದ್ರು, ಶಾಸಕರು ಕೂಡ ಇದ್ರು. ಒಟ್ಟಾರೆ ರಮೇಶ್ ಜಾರಕಿಹೊಳಿ ಭಾಷಣವನ್ನು ಯಾರು ನಂಬೇಡ್ರಿ, ಎ ಬಿ ಪಾಟೀಲ್ರು ನಂಬೇಡ್ರಿ ಅಷ್ಟ. ಆ ಅಲ್ಲೇನು ಕ್ಷೇತ್ರ ಜನ ಐತೆ ಅದನ್ನು ಮಾತಾಡತೈತಿ ಈಗ. ಮತ್ತೆ ಹೊಸ ಗಾಳಿ ಬಯಸಿದಾರ, ಹೊಸವ್ರು ಬರ್ಬೇಕು. ಅಲ್ಲೇನು ಹೇಳ್ತಾರಂದ್ರೆ ಇನ್ನೆರಡು ದಿವಸ ತಿನ್ನವ್ರಿ, ಬಿಟ್ಟು ಬೇರೆದವ್ರು ಬರಲ್ಲ. ಯಾಕೆ ನಮಗೆ ಮನೆಗೆ ವಿದ್ಯುತ್ ಒಂದು ಫೋನ್ ಮಾಡಿಕೊಳ್ಳಿ, ಅವ್ರು ಡೈರೆಕ್ಟರ್ ಬರತ್ತಾರಲ್ಲ ವಿದ್ಯುತ್ ಸಹಕಾರದವ್ರು, ಒಂದೇ ಫೋನ್ ಅವ ನಮ್ಗೆ ಕಿಮ್ಮತ್ತು ಇರಲಿಲ್ಲ, ಏನು ಟಿ ಸಿಗೆ ರೊಕ್ಕ ತೋತಿದ್ರು, ವೈರ್ಮನ್ ಕನೆಕ್ಷನ್ ರೊಕ್ಕ ತೋತಿದ್ದ, ಮೀಟರ್ ಕುನ್ಸಾಕ ರೊಕ್ಕ ತೋತಿದ್ದ. ಈಗ ಏನೂ ಇಲ್ಲಲ್ಲ, ಎಲ್ಲ ಫ್ರೀ. ಹೆಜ್ಜೆ ಕಡೆ ಒಂದು ನಯ ಪೈಸೆ ತಗೊಂಗಿಲ್ಲ ಯಾರ ಕಡೆಯಿಂದ, ಎಲ್ಲ ಕೆಲಸ ಮಾಡಿಬಿಡ ಅಂತಂದ. ಎಲ್ಲಿ ಅಡಚಣೆ ಐತೆ ರಾತ್ರಿ ರಾತ್ರಿ ಫೋನ್ ಮಾಡಿ ಎಲ್ಲ ಸೆಟ್ಟನ. ಮತ್ತು ಮತ ಹಾಕ್ತಾರ, ಹೊರಗಿನವ್ರು ಒಳಗಾರ ನೋಡಂಗಿಲ್ಲ. ಅವ್ರು ಯಾರು ಅಭಿವೃದ್ಧಿ ಮಾಡ್ತಾರ ಅವ್ರು ಮತ ಹಾಕ್ರಂತ ಅವ್ರು ಅವರು ಕೇಳ್ಕೊತಾರ. ಇವರು ಅಭಿವೃದ್ಧಿ ಹೆಸರ ಮೇಲೆ ಲೂಟಿ ಮಾಡಿ ಇವರು ಮತ ಕೇಳ್ತಾರ. ಜನ ಏನ್ ತೀರ್ಮಾನ ತೋಲಿ, ಅಲ್ಲಿ ಜನ ಮಾತಾಡಿದ್ ನಾವು ಹೇಳ್ತೇವೆ. ನಮ್ದು ಏನು ಏನು ವಿಶೇಷ ನಮ್ದು ಏನೂ ಇರಂಗಿಲ್ಲ. ಒಬ್ಬರು ಕಾಮೆಂಟ್ ಮಾಡ್ತಾರ, ಏನ್ರಿ ಸರ್ ಅದನ್ನ ಅಲ್ಲಿ ಹಂಗಿಲ್ಲ ಇಲ್ಲಿ ಹಿಂಗೈತೆ ಅಂತ. ಮತ್ತೆ ಹಂಗೂ ಐತಿ ಹಿಂಗೂ ಐತಿ. ನಾಳೆ ಮತ್ತೊಂದು ವಿಡಿಯೋ ಅಂದ್ರೆ ಮತ್ತೊಬ್ಬರು ಸುದ್ದಿ ಹೇಳ್ತೇವೆ ನಾವು, ಅಪೋಸಿಟ್ ಆದವ್ರು ಸುದ್ದಿ ಹೇಳ್ತೇವೆ. ಇಟ್ಟಲ್ಲ ನಮಗೇನೈತಿ, ಅವ್ರು ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ, ನಮಗೇನು ಸಂಬಂಧ ಇಲ್ಲ, ಅವ್ರು ನೋಡೇನಿಲ್ಲ. ನಮ್ಮ ಸಮೀಕ್ಷೆ ಮಾತ್ರ ಕರೆಕ್ಟ್ ಇರ್ತೈತಿ, ಅದು ಮಾತ್ರ ಹೇಳ್ಬೋದು. ನಮಸ್ಕಾರ.